ಒಬ್ಬ ಸ್ವಾಮೀಜಿಯವರು ಅನೇಕ ಶಾಲಾ ಕಾಲೇಜುಗಳನ್ನು ನಡೆಸುತ್ತಿದ್ದರು. ಶಿಕ್ಷಣದಲ್ಲಿ ಉನ್ನತ ಮಟ್ಟ ಕಾಪಾಡಬೇಕಾದರೆ ಶಿಕ್ಷಕರ ಪಾತ್ರ ಬಹಳ ಮಹತ್ವದ್ದು ಎಂಬುದು ಅವರ ದೃಢ ನಂಬಿಕೆ. ಹಾಗಾಗಿ ಶಿಕ್ಷಕರ ನೇಮಕಾತಿಯಲ್ಲಿ ಅವರು ಯಾವ ಶಿಫಾರಸಿಗೂ ಬೆಲೆ ಕೊಡುತ್ತಿರಲಿಲ್ಲ. ಕೇವಲ ಗುಣಮಟ್ಟಕ್ಕೆ ಮಾತ್ರ ಬೆಲೆ ಕೊಡುತ್ತಿದ್ದರು. ಅಂತಿಮ ಸುತ್ತಿನ ಆಯ್ಕೆಯಲ್ಲಿ ತಾವೇ ಭಾಗವಹಿಸುತ್ತಿದ್ದರು. ಒಳ್ಳೆಯ ಶಿಕ್ಷಕರನ್ನೇ ಆಯ್ಕೆ ಮಾಡುತ್ತಿದ್ದರು. ಒಮ್ಮೆ ಅಂತಿಮ ಸುತ್ತಿಗೆ ಆಯ್ಕೆಯಾಗಿದ್ದ 4 ಜನ ಅಭ್ಯರ್ಥಿಗಳಲ್ಲಿ ಒಬ್ಬರನ್ನು ಆಯ್ಕೆ ಮಾಡಲು ಅವರ ಬಳಿಗೆ ಕಳುಹಿಸಲಾಯಿತು. ಅವರಲ್ಲಿ 3 ಅಭ್ಯರ್ಥಿಗಳು ಒಳ್ಳೊಳ್ಳೆಯ ಅಂಕಗಳನ್ನು ಪಡೆದಿದ್ದರು. ನಾಲ್ಕನೆಯವರು ಮಾತ್ರ ಸಾಮಾನ್ಯ ದರ್ಜೆಯಲ್ಲಿ ಉತ್ತೀರ್ಣರಾಗಿದ್ದರು. ಎಲ್ಲರೂ ನಾಲ್ಕನೆಯವರು ಆಯ್ಕೆಯಾಗುವುದಿಲ್ಲವೆಂದು ಭಾವಿಸಿದ್ದರು. ಆದರೆ ಆಯ್ಕೆ ಪಟ್ಟಿ ಪ್ರಕಟವಾದಾಗ ಅವರೇ ಆಯ್ಕೆಯಾಗಿದ್ದರು. ಇದು ಎಲ್ಲರೂ ಗುಸುಗುಸು ಮಾತನಾಡಿಕೊಳ್ಳುವಂತೆ ಮಾಡಿತು. ಧೈರ್ಯವಿದ್ದ ಕೆಲವರು ಇದರ ಬಗ್ಗೆ ಸ್ವಾಮೀಜಿಯವರನ್ನೇ ಪ್ರಶ್ನಿಸಿದರು. ಆಗ ಸ್ವಾಮೀಜಿಯವರು ಎಲ್ಲವನ್ನೂ ತಾಳ್ಮೆಯಿಂದ ಕೇಳಿಸಿಕೊಂಡರು. ನಂತರ ಇವನ್ನು ಓದಿ ನೋಡಿ ಎಂದು ಹೇಳಿ ಅಭ್ಯರ್ಥಿಗಳು ಕೊಟ್ಟಿದ್ದ 4 ಉತ್ತರ ಪತ್ರಿಕೆಗಳನ್ನು ಪ್ರಶ್ನಿಸಿದವರ ಕೈಗಿತ್ತರು. 4 ಪತ್ರಿಕೆಗಳಲ್ಲಿ ನಿಮ್ಮನ್ನು ಶಿಕ್ಷಕರಾಗಿ ಈ ಹುದ್ದೆಗೆ ಏಕೆ ಆಯ್ಕೆ ಮಾಡಬೇಕು ಎಂದು ಒಂದು ಪ್ರಶ್ನೆಯಿತ್ತು. 4 ಜನರ ಉತ್ತರ ಮಾತ್ರ ಬೇರೆ ಬೇರೆಯದಾಗಿತ್ತು. ಮೊದಲನೆಯ ಉತ್ತರ, ನಾನು ಬಹುಕಾಲದಿಂದ ನಿರುದ್ಯೋಗಿ, ಹೊಟ್ಟೆಪಾಡಿಗಾಗಿ ಪರದಾಡುತ್ತಿದ್ದೇನೆ. ಈ ಹುದ್ದೆಗೆ ನನ್ನನ್ನು ಆಯ್ಕೆ ಮಾಡುವುದರಿಂದ ಅನ್ನ ಕೊಟ್ಟ ಪುಣ್ಯ ನಿಮಗೆ ಬರುತ್ತದೆ. ಎರಡನೆಯ ಉತ್ತರ, ನನ್ನ ವಿದ್ಯಾರ್ಹತೆಗೆ ಇದಕ್ಕಿಂತ ಒಳ್ಳೆಯ ಕೆಲಸ ಸಿಗುವುದು ಕಷ್ಟ. ನನ್ನ ವಯಸ್ಸಿನ ಮಿತಿಯೂ ಮೀರುತ್ತಿದೆ, ಆದ್ದರಿಂದ ನನ್ನನ್ನು ಆಯ್ಕೆ ಮಾಡಬೇಕು. ಮೂರನೆಯ ಉತ್ತರ, ನಾನು ಸ್ವಾಮೀಜಿಯವರ ಜಾತಿಗೆ ಸೇರಿದವನು. ನನ್ನ ವಂಶಸ್ಥರೆಲ್ಲ ಸ್ವಾಮೀಜಿಯವರಿಗೆ ನಿಷ್ಠೆಯಿಂದ ನಡೆದು ಕೊಂಡಿರುವವರು. ಈ ಕಾರಣಕ್ಕಾಗಿ ನನ್ನನ್ನೇ ಆಯ್ಕೆ ಮಾಡಬೇಕು. ಇನ್ನು ನಾಲ್ಕನೆಯ ಉತ್ತರ, ನನಗೆ ಶಿಕ್ಷಕ ವೃತ್ತಿಯ ಬಗ್ಗೆ ಬಹಳ ಪ್ರೀತಿ. ವಿದ್ಯಾರ್ಥಿಗಳೊಂದಿಗೆ ಸಮಯ ಕಳೆಯುವುದು, ಅವರಿಗೆ ಮಾರ್ಗದರ್ಶನ ಮಾಡುವುದು ನನಗೆ ಇಷ್ಟವಾದ ಕೆಲಸ. ನನ್ನನ್ನು ಆಯ್ಕೆ ಮಾಡಿದರೆ ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆಯನ್ನು ಮಾಡುವ ಅವಕಾಶ ನನಗೆ ಕೊಟ್ಟಿದಂತಾಗುತ್ತದೆ. ಪ್ರಶ್ನಿಸಿದವರು ಎಲ್ಲ ಉತ್ತರವನ್ನು ಓದಿ ನೋಡಿದ ನಂತರ ಸ್ವಾಮೀಜಿಯವರು, ನೀವೇ ಆಯ್ಕೆ ಮಾಡುವುದಾದರೆ ಯಾವ ಉತ್ತರವನ್ನು ಆಯ್ಕೆ ಮಾಡುತ್ತೀರಿ ಎಂದರು. ಆಗ ಪ್ರಶ್ನಿಸಿದವರು, ನನಗೆ ಶಿಕ್ಷಕ ವೃತ್ತಿಯ ಬಗ್ಗೆ ಪ್ರೀತಿ ಮತ್ತು ಆಸಕ್ತಿ ಎನ್ನುವವರನ್ನೇ ಆಯ್ಕೆ ಮಾಡುತ್ತೇನೆ ಎಂದು ಉತ್ತರಿಸಿದರು. ಸ್ವಾಮೀಜಿಯವರು ಮುಗುಳ್ನಕ್ಕು, ನಾನೂ ಅವರನ್ನೇ ಆಯ್ಕೆ ಮಾಡಿದ್ದೇನೆ. ಆದರೆ ಅವರು ಕಡಿಮೆ ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದರು. ಆದರೂ ಅವರಿಗೆ ವೃತ್ತಿಯ ಬಗ್ಗೆ ಪ್ರೀತಿ ಮತ್ತು ಆಸಕ್ತಿ ಇರುವುದರಿಂದ ಅವರನ್ನು ಆಯ್ಕೆ ಮಾಡಬೇಕಾಯಿತು ಎಂದರು. ಪ್ರಶ್ನಿಸಲು ಬಂದವರು ಕೂಡ ಸ್ವಾಮೀಜಿಯವರ ಮಾತಿಗೆ ಒಪ್ಪಿದರು. ಈ ಆಧುನಿಕ ಯುಗದಲ್ಲಿ ನಿರುದ್ಯೋಗಿತನ, ಹೊಟ್ಟೆಪಾಡು, ಜಾತಿ ನಿಷ್ಠೆ ಇವುಗಳು ಆಯ್ಕೆಯ ಅರ್ಹತೆಗಳಲ್ಲ.
ಆಯ್ಕೆಗೆ ಮುಖ್ಯವಾದ ಅರ್ಹತೆಗಳೆಂದರೆ ವೃತ್ತಿಯ ಬಗ್ಗೆ ಪ್ರೀತಿ ಮತ್ತು ಕೆಲಸದಲ್ಲಿ ಆಸಕ್ತಿ. ಮಾಡುವ ಕೆಲಸವನ್ನು ಪ್ರೀತಿಸುವವರಿಗೆ ಕೆಲಸ ಎಂದೂ ಹೊರೆಯಾಗುವುದಿಲ್ಲ, ಆನಂದವನ್ನೇ ತರುವ ಹೊಳೆಯಾಗುತ್ತದೆ ಎಂಬ ಮಾತು ಅಕ್ಷರಶಃ ನಿಜವಲ್ಲವೇ?
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.